ವೈದ್ಯರಾಜಾಯ ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯಾತ್ ಸ್ವಾಹಾ. ಓಂ ಧನ್ವಂತರಿ ದೇವಾಯ ಇದಂ ನಮಃ. ಓಂ ಭೂರ್ಭುವಸ್ವ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಸ್ವಾಹಾ. ಓಂ ಗಾಯತ್ರಿ ದೇವೇ ಇದಂ ನಮಃ. ಕನ್ಯಾಕುಮಾರಿ ಧೀಮಹಿ ತನ್ನೋ ಕ್ಷೇತ್ರದೇವತೆ ಪ್ರಚೋದಯಾತ್ ಸ್ವಾಹಾ. ಕನ್ಯಾಕುಮಾರಿ ಧೀಮಹಿ ತನ್ನೋ ಕುಲದೇವತಾ ಪ್ರಚೋದಯಾತ್ ಸ್ವಾಹಾ. ಓಂ ರಾಷ್ಟ್ರದೇವತೆ ನಮಃ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹಾ. ಓಂ ಗಣಪತಿ ದೇವಾಯ ನಮಃ. ದೇವಾಯ ನಮಃ. ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತತ್ವಾಯ ಧೀಮಹಿ ತನ್ನಃ ಸ್ಕಂದ ಪ್ರಚೋದಯಾತ್ ಸ್ವಾಹಾ. ದೇವಿ ಪ್ರಚೋದಯಾತ್ ಸ್ವಾಹಾ. ಓಂ ದುರ್ಗಾದೇವ್ಯೈ ಇದಂ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಓಂ ಮಹಾದೇವಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್ ಸ್ವಾಹಾ. ಓಂ ಆಂಜನೇಯ ದೇವಾಯ ಇದಂ ನಮಃ.
ಎಲ್ಲರ ಹತ್ರ ಮುಗಿಸ್ಕೊಂಬರ್ಬೇಕು ಸರ್, ಬೇಗ ಫಾಸ್ಟ್ ಸುಮ್ಮನೆ ಒಂದು ಕೈ ಟಚ್ ಮಾಡಿ.
ಅಲ್ಲಿ ಅಕ್ಷತೆ ಅಡಿಕೆ ತಟ್ಟೆ.
ನೈವೇದ್ಯಂ ನಾರಿಕೇಳ.
ಓಂ ಶಾಂತಿ ಶಾಂತಿ ಶಾಂತಿ.
ಪ್ರದಕ್ಷಿಣ ಮಂತ್ರ ಹೇಳ್ಕೊಂಡು ನನ್ನ ಜೊತೆ ಉಳಿಸಿ. ಓಂ ಯಾನಿ ಕಾನಿ ಚ ಪಾಪಾನಿ.
ಜಯ ಜಯ ಮೂಷಿಕಗಮನ, ಜಯ ಜಯ ಗಜಾನನ, ಜಯ ಜಯ ನಾಗಾಭರಣ, ಜಯ ಏಕದಂತ, ಜಯ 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 ನಾಗಾಭರಣ, ಜಯ ಏಕದಂತ, ಜಯ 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 ಮೂಷಿಕಗಮನ, ಜಯ ಜಯ ಗಜಾನನ.
ದೀಪ ಸಂಘಟನೆ ದೀಪ, ಸೇವೆ ಎಂಬ ಯಜ್ಞದ ದೀಪ, ಹಚ್ಚೇವು ಯೋಗದ ದೀಪ, ಹಚ್ಚೇವು.
ಬಿಡಿಸ್ತಾ ಹಸ್ತ ಬಿಡಿಸ್ತಾ ನಿಧಾನವಾಗಿ ವಾಪಸ್ ಬರೋಣ. ಮತ್ತೊಂದು ಪಾದ ಇದ್ದರೆ ಮತ್ತೊಂದು ಪಾದವನ್ನು ಜೋಡಿಸಿಕೊಳ್ಳೋಣ. ಎಡಗಾಲು ವೃಕ್ಷಾಸನ ಸ್ಥಿತಿ. ಸ್ಥಿತಿಯಲ್ಲಿ ಸಹಜ ಉಸಿರಾಟ. ನಿಧಾನವಾಗಿ ವಾಪಸ್ ಬರೋಣ, ನಿಧಾನವಾಗಿ ವಾಪಸ್ ಬರೋಣ. ಹಾಗೆಯೇ ಬರೋಣ. ಹಾಗೆ ಎರಡೂ ಹಸ್ತಗಳನ್ನು ಪಾದದ ಬೆರಳುಗಳ ಕೆಳಗಡೆ ಮುಟ್ಟುತ್ತಾ ನಿಧಾನವಾಗಿ ಪಾದದ ಬೆರಳನ್ನು ಹಿಡಿಯೋಣ. ಪಾದ ಮಂಡಿ ಬಿಗಿ ಇರಬೇಕು, ಗಮನಿಸ್ಕೊಳ್ಳೋಣ. ಮಂಡಿ ಯಾವುದೇ ಕಾರಣಕ್ಕೂ ಮಡಚಬಾರದು. ಸಹಜ ಉಸಿರಾಟ. ಹಾಗೆಯೇ ಎರಡು ಹಸ್ತವನ್ನು ಪಾದದ ಪಕ್ಕ ಒತ್ತೋಣ. ಪಾದ ಹಸ್ತ ಉತ್ತಾನಾಸನ ಸ್ಥಿತಿ, ಸಹಜ ಉಸಿರಾಟ. ಜೀರ್ಣಕ್ರಿಯೆಗೆ ಅತ್ಯಂತ ಅದ್ಭುತವಾದಂಥ ಆಸನ ಸ್ಥಿತಿಗಳು ಗಮನಿಸಿಕೊಳ್ಳೋಣ. ಬೆರಳು ಚಾಲನೆ, ಹಸ್ತಪಾದ ಚಾಲನೆ, ಕತ್ತು ಎಡ ಬಲ ಚಾಲನೆ, ಪೂರ್ಣ ದೇಹ ಎಡ ಬಲ ಚಾಲನೆ.
ಎರಡೂ ಪಾದವನ್ನು ಮಡಚೋಣ. ಹಾಗೆ ಎರಡೂ ಪಾದವನ್ನು ಪೃಷ್ಠದ ಮೂಲಕ್ಕೆ ಮಡಚುತ್ತಾ ಬಲಕ್ಕೆ ತಿರುಗಿಸೋಣ. ಎರಡೂ ಹಸ್ತಗಳನ್ನು ನಮಸ್ಕಾರ ಸ್ಥಿತಿಗೆ ತರುತ್ತಾ ಬಲಕ್ಕೆ ತಿರುಗಿ ಪ್ರಾರ್ಥನೆಯನ್ನು ಹೇಳೋಣ. ಓಂ ಸಂಗಸರ್ವಂ ಸಂವದರ್ವಂ ಸಂಭೋ ಮಮನಾಂಸಿ ಜಾನತಾಂ. ದೇವಾಪಾರಂ ಯಥಾ ಪೂರ್ವೇ ಸಂಜನಾನಾ ಉಪಾಸತೆ. ಹರಿ ಓಂ.